ಹಲೋ ಎಲ್ರಿಗೂ, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದು ಮೊನ್ನೆ ವ್ಲಾಗ್ ಕಂಟಿನ್ಯೂ ಆಗುತ್ತೆ. ಸಾರಿ, ಕಂಟಿನ್ಯೂ ಆಗಿ ವೀಡಿಯೋ ಹಾಕೋಕ್ಕಾಗ್ತಾ ಇಲ್ಲ. ನೆಕ್ಸ್ಟ್ ವೀಕಿಂದ ಕಂಟಿನ್ಯೂಸ್ ಆಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ, ತುಂಬ ಜನ ಕ್ವಶನ್ ಅಂದರೆ ಮೆಸೇಜ್ ಹಾಕಿದ್ರು ಯಾಕೆ ಅಪ್ಲೋಡ್ ಆಗ್ತಾ ಇಲ್ಲ ಅಂತ. ಆದ್ದರಿಂದ ನೋಡಿ, ಇದು ಜಾತ್ರೆಗೆ ಬಂದಿದ್ವಲ್ಲ, ಅದು ಕಂಟಿನ್ಯೂ ವೀಡಿಯೋ. ಇವಾಗ ಜಾತ್ರೆಯಲ್ಲಿ ಇರುತ್ತಲ್ಲ ಮಕ್ಕಳಿಗೆ ಅದು ಇದು ತಗೊಂಡು ನಾವು ಒಂದು ಸ್ವಲ್ಪ ಪರ್ಚೇಸಿಂಗ್ ಮಾಡಿದ್ವಿ. ಪರ್ಚೇಸಿಂಗ್ ನಮ್ಮ ಹೆಣ್ಮಕ್ಳು ಎಷ್ಟೇ ಎಷ್ಟೇ ತಗೊಂಡ್ರು ಇನ್ನೂ ನೋಡಬೇಕು, ಇನ್ನೂ ತಗೋಬೇಕು ಅನ್ನೋ ಕ್ಯೂರಿಯಾಸಿಟಿ ಇರುತ್ತಲ್ಲ, ಅದರಿಂದ ಎಲ್ಲ ಕಡೆ ನೋಡಿದ್ವಿ, ಏನೇನಿದೆ ಏನೇನಿಲ್ಲ, ಜಾತ್ರೆಯಲ್ಲಿ ಯಾವ ಥರ ಬಂದಿದೆ ಅಂತಂದು ಎಲ್ಲ ಕಡೆ ನೋಡಿಬಿಟ್ಟು ಇವಾಗ ಮನೆ ಕಡೆ ಹೊರಡೋಣ ಅಂದ್ಕೊಂಡ್ವಿ. ಅಷ್ಟರಲ್ಲಿ ಇಲ್ಲೊಂದು ಉಂಗುರ ಅವು ಇವು ಇದ್ವು, ಆದ್ದರಿಂದ ಅವನು ನೋಡೋಣ ಅಂದ್ಕೊಂಡ್ವಿ. ಅವು ನೋಡಿಬಿಟ್ಟು ಇಷ್ಟ ಆಗಿರೋದು ಅಂತ ತೊಗೊಂಡ್ಬಿಟ್ಟು ಇಲ್ಲಿ ಬಳೆ ಹತ್ರ ಬಂದ್ವಿ, ಬಳೆ ನೋಡೋಣ ಅಂತ. ಬಳೆನೂ ಇಷ್ಟ ಆಗಲಿಲ್ಲ. ಅದ್ರ ಪಕ್ಕದಲ್ಲೇ ಇದು ಉಂಗುರ ನೋಡಿ, ರಾಯನ್ನು ಚೂಸ್ ಮಾಡ್ತಾ ಇದ್ದೇನೆ, ಇದು ಚೆನ್ನಾಗೈತೆ ಅದು ಚೆನ್ನಾಗೈತೆ ಅಂತ. ಇದು ನನ್ನ ಕೈಯಲ್ಲಿ ಇಟ್ಕೊಂಡಿರೋದು ಚೆನ್ನಾಗಿತ್ತು, ಅದಕ್ಕೆ ಇದು ತೊಗೊಳೋಣ ಅಂದ್ಕೊಂಡೆ. ಅಲ್ಲಿಂದ ಮತ್ತೆ ಬಳೆಗೆ ಬಂದ್ವಿ. ಬಳೆ ಏನು ಅಷ್ಟೊಂದು ಚೆನ್ನಾಗಿರಲಿಲ್ಲ, ಆದ್ದರಿಂದ ಬಳೆ ಹಾಕ್ಸ್ಕೊಳಕ್ಕೇನು ಇದು ಮಾಡಲಿಲ್ಲ, ಬೇಡ ಅಂತಂದು ಹೇಳ್ಬಿಟ್ಟು ನೋಡಿದ್ವಿ ಅಷ್ಟೇ, ಚೆನ್ನಾಗಿದೆಯಾ ಇಲ್ವಾ ಅಂತ ನೋಡಿಬಿಟ್ಟು ಜಾತ್ರೆಯಿಂದ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಹೊರಡುವಾಗ ನೋಡಿ ಅಲ್ಲಿ ಸಿಡಿ ಮರ ಇರುತ್ತಲ್ಲ, ನಮ್ಮ ಕಡೆ ಸಿಡಿ ಮರ ಅಂತೀವಿ, ಆ ಸಿಡಿ ಮರ ಇತ್ತು. ಅದು ಕೈ ಮುಗಿದ್ಬಿಟ್ಟು ಮುಟ್ಬಿಟ್ಟು ಕೈ ಮುಗಿದು ಮನೆ ಕಡೆ ಹೊರಟ್ವಿ. ಹಂಗೆ ಒಂದು ಸ್ವಲ್ಪ ಗೊಂಬೆ ತಗೋಬೇಕಾಗಿತ್ತು. ಮತ್ತೆ ಅಲ್ಲಿಂದ ವಾಪಸ್ ಬಂದು ಇದೊಂದು ಸ್ವಲ್ಪ ಬಳೆ ಒಂದು ಸ್ವಲ್ಪ ಫಸ್ಟಿಗಲೇ ಚೂಸ್ ಮಾಡಿದ್ವಿ, ತಿರ್ಗಾ ಯಾಕೋ ಬಿಟ್ಟು ಹೋಗೋಕೆ ಮನ್ಸು ಬರಲಿಲ್ಲ. ರಿಟರ್ನ್ ಬಂದು ಮತ್ತೆ ಬಳೆ ತಗೊಂಡು ಗೊಂಬೆ ತಗೊಂಡು ಬಂದ್ವಿ. ಆಮೇಲೆ ಇದು ಹೋಗ್ತಾ ಇದ್ದೀವಿ ನೋಡಿ, ಇದು ರಿಟರ್ನ್ ಹೋಗ್ತಾ ಇರೋದು. ಜಾತ್ರೆ ಅಂದ್ರೆ ಮಂಡಕ್ಕಿ, ಖಾರ, ಬೂಂದಿ ಮತ್ತು ಜಿಲೇಬಿ ಇಷ್ಟಿತ್ತು. ಇಷ್ಟಿದ್ಮೇಲೆ ಏನೋ ಒಂದು ಮರ್ತು ಬಂದಿದ್ದೀವಿ ಅಂತ ಮತ್ತೆ ಬಂದ್ವಿ. ಮತ್ತೆ ಬಂದುಬಿಟ್ಟು ನೋಡ್ತಾ ಇದ್ವಿ, ಎಲ್ಲಿ ಬಿಟ್ಟು ಅವಳು ಎಲ್ಲಿ ಬಿಟ್ಲು ಅನ್ನೋದು ಗೊತ್ತಾಗಿಲ್ಲ. ಅದಕ್ಕೆ ಅವಳು ಹುಡುಕ್ತಾ ಇದ್ದಾಳೆ, ನಾನು ಹುಡುಕ್ತಾ ಇದ್ದೀವಿ. ಅದು ಒಂದು ಐಟಮ್ ಏನಾದರೂ ಇಷ್ಟ ಆದರೆ ಅದು ಬಿಟ್ಟು ಹೋದರೆ ತಗೊಂಡು ಹೋಗೋರ್ಗು ಸಮಾಧಾನ ಇರೋಲ್ಲ. ಆದ್ದರಿಂದ ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ರಿಟರ್ನ್ ಬಂದು ಹುಡುಕ್ತಾ ಇದ್ದೀವಿ. ಸಿಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡು ಇವಾಗ ಇನ್ನೂ ಸ್ವಲ್ಪ ನಮ್ಮಕ್ಕ ಆಮೇಲೆ ನಮ್ಮಮ್ಮ ಬಂದರು. ಬಂದುಬಿಟ್ಟು ಅವರು ಸ್ವಲ್ಪ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ರು. ಇವನೇನೋ ಕೇಳಿದ್ನು, ಏನು ಬೇಕು ಅಂದರೆ ನನಗಿದು ಬೇಕು ಅಂದ. ಅದಕ್ಕೆ ಇವನಿಗೆ ಏನು ಬೇಕು ಅಂತ ಕೊಡ್ಸೋಕ್ಕಂತ ಹೋದ್ವಿ. ಕೊಡಿಸ್ಬಿಟ್ಟು ಮನೆ ಕಡೆ ಹೊರಡ್ತಾ ಇದ್ದೀವಿ ನೋಡಿ. ಇದು ನಮ್ಮಕ್ಕ, ನನ್ನ ತಂಗಿ, ಇದು ನಮ್ಮಮ್ಮ ಪಕ್ಕದಲ್ಲಿ. ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಮನೆಯವ್ರ ಹಿಂದೆ ಬರ್ತಾ ಇದ್ದಾರೆ. ಇವಾಗ ನೋಡಿ, ಇದು ಅಲ್ಲಿ ಮನೆ ಹತ್ರ ರೂಮ್ ಮಾಡಿರ್ತಾರಲ್ಲ ಜಾತ್ರೆಯಲ್ಲಿ, ಆ ರೂಮ್ ಹತ್ರ ಬಂದ್ವಿ. ನೋಡಿ, ಇವರು ಟ್ಯಾಕ್ರಿ ಮೇಲೆ ಹತ್ಬಿಟ್ಟು ಹೆಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಹಿರಿಯೂರು ಬಸ್ ಸ್ಟಾಪಲ್ಲಿ ಇದ್ದು, ಹಿರಿಯೂರು ಬಸ್ ಸ್ಟಾಪ್ ಇದೆಯಲ್ಲ, ಗೌರ್ಮೆಂಟ್ ಬಸ್ ಸ್ಟಾಪ್, ಅಲ್ಲಿ ಈ ಭರಮಸಾಗರ ಹೋಗ್ಬೇಕಾಗಿತ್ತು. ಕಾಯ್ತಾ ಇದ್ದೀವಿ ಬಸ್ಸಿಗೆ, ಬಸ್ ಇಲ್ಲ, ಅಲ್ಲಿ ಒಳಗಡೆ ಬರಲ್ಲ ಅಲ್ಲ, ತಾಲೂಕು ಮಟ್ಟದಲ್ಲೇ ಅಲ್ಲ, ತಾಲೂಕಲ್ಲೇ ನೈಟು ಬಸ್ಸು ಒಳಗಡೆ ಬರಲ್ಲ ಅಂದರೆ ಯಾವ ಥರ ಸಿಸ್ಟಮ್ ಇದೆಯೋ ಇಲ್ಲಿ ಗೊತ್ತಾಗ್ತಾ ಇಲ್ಲ. ಬರಲ್ಲ ಅಂದಿದ್ದಕ್ಕೆ ಮತ್ತೆ ಬಸ್ ಸ್ಟಾಪಿಂದ ಹೊರಗಡೆ ಹೋದ್ವಿ. ಹೊರಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿಂದ ಬಸ್ ಬರಲ್ಲ ಅಂದಿದ್ದಕ್ಕೆ ಬಸ್ ಸ್ಟಾಪಿಂದ ಹೊರಗಡೆ ಬಂದ್ವಿ. ಇದು ಡೈರೆಕ್ಟ್ ಹೋಗೋದು, ಒಳಗಡೆ ಬರಲ್ಲ ಅಂದಿದ್ದಕ್ಕೆ ಇಲ್ಲಿ ಬಂದು ಕಾಯ್ತಾ ಇದ್ದೀವಿ ಬಸ್ಸಿಗೆ. ಎಷ್ಟೊತ್ತು ಅಂದರೆ 3 ಅವರ್ ಕಾದಿದ್ದೀವಿ. ಎಷ್ಟು, 7 ಗಂಟೆಯಿಂದ ಸರಿ ಸುಮಾರು 7 ಗಂಟೆಯಿಂದ 10:15ವರೆಗೂ ಕಾದ್ವಿ. 10:30ಗೆ ಬಸ್ ಬಂದಿದ್ದು, 10:25ಕ್ಕೆ ಬಸ್ ಬಂತು. ನಾವು ಮನೆಗೆ ಹೋಗೋಷ್ಟರಲ್ಲೇ 12 ಗಂಟೆ ಆಯಿತು. ದುರ್ಗಕ್ಕೆ ಹೋದರೆ ದುರ್ಗದಲ್ಲೂ ಬಸ್ ಇಲ್ಲ, ಭರಮಸಾಗರ ಸ್ಟಾಪ್ ಇಲ್ಲ ಅಂತಿದ್ರು. ಇಲ್ಲೊಂದು ಸ್ವಲ್ಪ ಬಾಳೆಹಣ್ಣಾದರೂ ತಿನ್ನೋಣ ಅಂತಂದೇಳ್ಬಿಟ್ಟು ಬಾಳೆಹಣ್ಣು ತಗೊಳಕ್ಕೆ ಬಂದೆ. ಇಲ್ಲಿ 30 ರೂಪಾಯಿ ಕೆಜಿ ಅಂತ ಅಂದರು, ಅಲ್ಲ 60 ರೂಪಾಯಿ ಕೆಜಿ ಅಂದರು. 30 ರೂಪಾಯಿ ಕೊಟ್ಟು ಅರ್ಧ ಕೆಜಿ ತೊಗೊಂಡ್ವಿ. ಅರ್ಧ ಕೆಜಿ ತೊಗೊಂಡ್ಬಿಟ್ಟು ಇವಾಗ ತಿನ್ಕೊಂತ ಕುತ್ಕೊಂಡ್ವಿ. ಅವರು ಬೇಕ್ರಿಯಲ್ಲೇನೋ ತೊಗೊಂಡು ತಿಂತಾಯಿದ್ರು ಮಕ್ಕಳು. ಅಂದರೆ ಹಿಂದ್ಗಡೆನೇ ಬೇಕ್ರಿ ಇರೋದ್ರಿಂದ ಅವ್ರು ಅಲ್ಲಿ ತೊಗೊಂಡ್ರು, ನಾವು ಇಲ್ಲಿ ಬಾಳೆಹಣ್ಣು ತೊಗೊಂಡು ಬಾಳೆಹಣ್ಣು ತಿಂದ್ವಿ. ಈಗಿತ್ತು ಈ ವ್ಲಾಗು. ನಿಮಗೇನು ಅನಿಸ್ತಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಜನ ಕೇಳ್ತಾ ಇರೋದು ಯಾಕೆ ಕಂಟಿನ್ಯೂ ಆಗ್ತಾ ಇಲ್ಲ ಅಂತ. ವೀಡಿಯೋಸ್ ಎಲ್ಲ ಸಂದರ್ಭದಲ್ಲೂ ವೀಡಿಯೋಸ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅದು ಸರಿನೂ ಅಲ್ಲ. ನಮ್ಮದೇ ಆದ ಒಂದು ಗೋಲ್ ರೀಚ್ ಆದಮೇಲೆ ನಾವೇನು ಮಾಡಿದರೂ ಕರೆಕ್ಟು. ಆ ಗೋಲ್ ರೀಚ್ ಆಗಿಲ್ಲ ಅಂದರೆ ಯಾವ್ದು ಮಾಡಿದರೂ ತಪ್ಪು. ಆದ್ದರಿಂದ ನಾನು ಎಲ್ಲೂ ಮಾಡೋಕ್ಕೆ ಹೋಗ್ತಾ ಇಲ್ಲ, ಯಾರನ್ನೂ ತೋರ್ಸೋಕ್ಕೂ ಹೋಗ್ತಾ ಇಲ್ಲ. ಅವರು ತಿಂತಾ ಇದ್ದಾರೆ. ಇವಾಗ ನಾನು ತಗೊಂಡು ಮನೆ ಹತ್ರ ಹೋದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ನಮ್ಮ ಮನೆ ತಾಲೂಕು ಆಫೀಸ್ ಹತ್ರ ಏನೋ ಕೆಲಸ ಇದೆ ಅಂದಿದ್ದಕ್ಕೆ ಇವಾಗ ನಾನು ರೆಡಿಯಾಗಿಬಿಟ್ಟು ನೆಕ್ಸ್ಟ್ ಡೇ ಹೋಗ್ತಾ ಇದ್ದೀನಿ ತಾಲೂಕು ಆಫೀಸ್ ಹತ್ರ. ಗೌರ್ಮೆಂಟ್ ಬಸ್ ಸ್ಟಾಪಿಂದ ನಡ್ಕೊಂಡು ತಾಲೂಕು ಆಫೀಸ್ ಹತ್ರ ಬಂದ್ವಿ. ನೋಡಿ, ತಾಲೂಕು ಕಚೇರಿ ಇಲ್ಲಿಗೆ ಬಂದುಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಆದ್ದರಿಂದ ಬಂದಿದ್ದಷ್ಟೇ. ಕರೆಕ್ಟಾಗಿ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಇದು ತೋರಿಸಿದ್ದಷ್ಟೇ. ಇವಾಗ ಒಳಗೆ ಬಂದ್ವಿ. ಆ ಕಡೆ ಅವರು ಏನು ಆಧಾರ್ ಕಾರ್ಡು ಆ ಥರ ಎಲ್ಲ ಇರ್ತಾವಲ್ಲ, ಅವೆಲ್ಲ ಆ ಕಡೆ ಹಾಕ್ತಿದ್ರು. ನಾವು ಈ ಕಡೆ ನಮ್ಮದು ಹೊಲದ್ದು ಒಂದು ಸ್ವಲ್ಪ ಸಮಸ್ಯೆ ಇತ್ತು, ಅದರಿಂದ ಹೊಲದ್ದು ನೋಡೋಣ ಅಂತಂದು ನಾವು ಈ ಕಡೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಫ್ರೆಂಡ್ ಸಿಕ್ಕರು. ಬಂದಿರೋ ಕೆಲಸನೂ ಒಂದು ಆಗಲಿಲ್ಲ, ಅಲ್ಲಿಗೆ ಮುಗಿಸ್ಕೊಂಡ್ಬಿಟ್ಟು ನಾನು ಅಲ್ಲೇ ಕುತ್ಕೊಂಡಿದ್ದೆ. ನಮ್ಮ ಮನೆಯವ್ರು ಅಲ್ಲೇನೋ ಪತ್ರ ಇಸ್ಕೊತಾ ಇದ್ರು. ಅಷ್ಟೊತ್ತಿಗೆ ಆ ಇಸ್ಕೊಳ್ಳೋ ಅಷ್ಟರಲ್ಲೇ ಫ್ರೆಂಡ್ ಬಂದರು. ಫ್ರೆಂಡ್ ಜೊತೆಗೆ ಹೊರಟ್ವಿ. ಫ್ರೆಂಡು ವೀಡಿಯೋದಲ್ಲಿ ಇಲ್ಲ, ಯಾಕಂದರೆ ಅವ್ರು ಬರಲ್ಲ ಅಂದ್ಬಿಟ್ರು. ಅದಕ್ಕೆ ಇಲ್ಲಿಂದ ನಾವು ಹೋಗಿದ್ದೆ ಬಿರಿಯಾನಿ ತಿನ್ನೋಕ್ಕೆ. ಫ್ರೆಂಡ್ ಬಂದಿದ್ರಲ್ಲ, ಬನ್ನಿ ಬಿರಿಯಾನಿ ತಿನ್ನೋಣ ಅಂತಂದರು. ಇವಾಗ ನಾವು ಒಬ್ಬರೇ ತಿನ್ನೋಕ್ಕಾಗ, ಅವರೊಬ್ಬರೇ, ನಾವು ಅವ್ರನ್ನ ಬಿಟ್ಟು ತಿನ್ನೋಕ್ಕಾಗಲ್ಲ, ಅವ್ರು ನಮ್ಮನ್ನ ಬಿಟ್ಟು ತಿನ್ನೋಕ್ಕಾಗಲ್ಲ. ನಾವು ಆರ್ಡ್ರ್ ಮಾಡಿರೋ ಬಿರಿಯಾನಿ ಬಂತು, ಮಟನ್ ಬಿರಿಯಾನಿ ಕೊನೆಗೂ ಬಂತು. ನಮ್ಮಿಬ್ಬರದ್ದು ಮಾತ್ರ ತೋರಿಸ್ತಿದ್ದೀನಿ ಅಂದ್ಕೋಬೇಡ್ರಿ, ಅವ್ರದ್ದು ತೋರ್ಸೋಕ್ಕಾಗಲ್ಲ. ಯಾಕಂದರೆ ಅವ್ರು ಯಾರೇ ಆಗಲಿ ನಾವು ಫೋರ್ಸಾಗಿ ಕ್ಯಾಮ್ರಾ ಮುಂದೆ ಬನ್ನಿ ಅಂತಂದು ಕರೆಯೋಕ್ಕೂ ಆಗಲ್ಲ. ನೋಡಿ, ಇವಾಗ ಸ್ಪೂನಲ್ಲಿ ತಿಂತಾ ಇದ್ದೀವಿ. ಟೇಸ್ಟ್ ಮಾತ್ರ ಮಸ್ತ್ ಮಜಾ ಮಾಡ್ಬೋದು ಆ ಥರ ಇತ್ತು. ತಿಂದುಬಿಟ್ಟು ನಾವು ಹೊರಟಿದ್ದೆ ದುರ್ಗದಲ್ಲಿರೋ ಲಕ್ಷ್ಮೀ ಬಜಾರ್ಗೆ ಇಲ್ಲೋಗಿ ಫಸ್ಟ್ ತಗೊಂಡಿದ್ದೆ ನಾನು ಮಕ್ಕಳಿಗೆ ಟೀ ಶರ್ಟು ಮತ್ತು ನೈಟ್ ಪ್ಯಾಂಟ್ ತಗೊಂಡೆ. ಅಂದರೆ ತುಂಬ ರೇಟ್ ಅಲ್ವಾ, ಅವ್ರಿಗೂ ಇರಲಿಲ್ಲ, ತುಂಬ ಹಳೇವಾಗ್ಬಿಟ್ಟಿದ್ವು. ಅದರಿಂದ ಟೀ ಶರ್ಟು ಪ್ಯಾಂಟ್ ನೋಡ್ತಾ ಇದ್ದೀನಿ. ನಮ್ಮ ಮನೆಯವ್ರು ವೀಡಿಯೋ ಮಾಡ್ತಾಯಿದ್ರು. ಹೆಂಗೆ ಹೆಂಗೆ ಪುಣ್ಯ, ನನ್ನ ಪುಣ್ಯನೋ ಅವ್ರ ಪುಣ್ಯನೋ ಗೊತ್ತಿಲ್ಲ, ಅವ್ರು ಹೆಂಗೆ ವೀಡಿಯೋ ಮಾಡಿಕೊಡ್ತೀನಿ ಅಂದರು. ವೀಡಿಯೋಸ್ಗೆ ಓಕೆ ಅಂದೆ. ಇವಾಗ ಚೂಸ್ ಮಾಡ್ತಾಯಿದ್ದೀನಿ. ಅದು ಕರೆಕ್ಟು ಒಂದೇ ಸೈಜ್ ಸಿಗ್ತಾಯಿಲ್ಲ, ಒಂದೇ ಕಲರ್ ಸಿಗ್ತಾಯಿಲ್ಲ, ಇರೋ ಕಲರ್ಗಳೇ ಎಲ್ಲ ಸಿಕ್ಕು. ಆಮೇಲೆ ಮಾಲಲ್ಲಿ ನೋಡಿದ್ವಿ, ಇದು ಡ್ರೆಸ್ ಎಲ್ಲ ಚೆನ್ನಾಗಿತ್ತು, ವೇಲ್ಸು ಅವೆಲ್ಲ. ಅದೊಂದು ರೌಂಡ್ ನೋಡ್ಕೊಂಡ್ಬಿಟ್ಟು ಮತ್ತೆ ನಾವು ಹೋಗಿದ್ದೆ. ನೆಕ್ಸ್ಟ್ ತೋರಿಸ್ತೀನಿ. ಅಂದರೆ ಈ ಮಾಲಲ್ಲಿ ಇದೆಯಲ್ಲ ಡ್ರೆಸ್ ಎಲ್ಲ ಚೆನ್ನಾಗಿ ಸಿಗ್ತವೆ, ಚೆನ್ನಾಗೂ ಇರ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ಡ್ರೆಸ್ಗಂತೂ, ನನಗಂತೂ ಫುಲ್ ಫಿದಾ ಆಗಿಬಿಟ್ಟೆ. ಅಷ್ಟು ಚಿಕ್ಕ ಮಕ್ಕಳು ಬಟ್ಟೆಗಳಂದರೆ ಫುಲ್ಲು ಚೆನ್ನಾಗಿದ್ವು, ಹೇಳಂಗೆ ಇಲ್ಲ, ಹೆಸರಿಡಂಗೆ ಇಲ್ಲ. ಕೊನೆಗೂ ನಿಶಾಂತಂಗೆ ನೈಟ್ ಪ್ಯಾಂಟ್ ತೊಗೊಂಡು ನನ್ನ ಒಂದು ಡ್ರೆಸ್ ತೊಗೊಳೋಣ ಅಂತ ಬಂದ್ವಿ. ನೋಡಿ ಇಲ್ಲಿ ಡ್ರೆಸ್ ಕಲೆಕ್ಷನ್ ಈ ಥರ ಇತ್ತು, ಯಾರೂ ಇನ್ನೂ ತೋರ್ಸೋಕ್ಕೆ ಬರ್ತಾ ಇರಲಿಲ್ಲ, ಫುಲ್ಲು ಬ್ಯುಸಿ ಇತ್ತು ಈ ಶಾಪು. ನಾನು ಹೋದ ಸರಿ ಗೌನ್ ಹಾಕೊಂಡಾಗ ಎಲ್ಲಿ ತಗೊಂಡ್ರಿ ಅಂತಂದು ಕೇಳಿದ್ರಿ, ಇದೇ ಶಾಪಲ್ಲಿ. ಮತ್ತು ಇವಾಗ ಇದೇ ಶಾಪಲ್ಲಿ ಇನ್ನೊಂದು ಡ್ರೆಸ್ ತೊಗೊಳೋಣ ಅಂತ ಬಂದಿದ್ದೀನಿ. ನೋಡಿ ಇವಾಗ ಇಲ್ಲಿ ಇಟ್ಕೊಂಡು ತೋರಿಸ್ತಾ ಇದ್ದೀನಲ್ಲ, ಇದೇ ನಾನು ತೊಗೊಂಡಿರೋ ಡ್ರೆಸ್ಸು. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಚೆನ್ನಾಗಿತ್ತು, ಇದಕ್ಕಿಂತ ಗ್ರ್ಯಾಂಡಾಗಿ ಎಲ್ಲ ಚೆನ್ನಾಗಿದ್ವು. ಅವೆಲ್ಲ ತೋರ್ಸೋಕೆ ನನಗೆ ಸೆಟ್ ಆಗಲ್ಲ ಅಂತಂದು ಹೇಳಿದ್ದಕ್ಕೆ ಆ ಹುಡುಗಿ ಹೇಳ್ತಾ ಇದ್ಲು, ಅಕ್ಕ ನಿನಗೆ ಚೆನ್ನಾಗಿ ಕಾಣುತ್ತೆ ಅಂತ. ತಗೊಂಡಾಗ ಅನ್ನಿಸ್ತು ಇದು ಓವರ್ ಆಯಿತು ಅಂತ. ಏನು ಮಾಡೋಕ್ಕಾಗಲ್ಲ, ತಗೊಂಡು ಹೋದಾಗ ಹಾಕೊಂಡ್ಲೇಬೇಕು, ಬಿಸಾಕೋಕ್ಕಾಗಲ್ಲ ದುಡ್ಡು ಕೊಟ್ಟ ಮೇಲೆ ಅಂದ್ಕೊಂಡು ನಾವು ಹೊರಟಿದ್ದೆ. ನೋಡಿ ಹಲಸಿನ ಹಣ್ಣಿನ ಹತ್ರ. ಹಲಸಿನ ಹಣ್ಣು ಇಲ್ಲಿ 10 ರೂಪಾಯಿಗೆ 4 ಪೀಸ್ ಕೊಡ್ತಾರೆ. ಹಾಗೆ 20 ರೂಪಾಯಿ ತಗೊಂಡು 8 ಪೀಸ್ ಬಂದಿದ್ದು 20 ರೂಪಾಯಿಗೆ ತಗೊಂಡ್ಬಿಟ್ಟು ಇವಾಗ ಹೋಗ್ತಾ ಇದ್ವಿ ನಮ್ಮೂರಿಗೆ. ನಮ್ಮೂರಿಗೆ ಹೋಗೋವಾಗ ನಮ್ಮ ಮನೆಯವರು ITI ಮಾಡಿರೋದಲ್ಲ, ITI ಮಾಡಿರೋ ಫ್ರೆಂಡ್ಸ್ ಎಲ್ಲ ಸ್ಟೂಡೆಂಟ್ಸ್ ಸಿಕ್ಕರು. ಸೀಟಿಲ್ಲ ಅಂತ ಬಾಗಿಲು ಮುಂದೆನೇ ಕೂತ್ಕೊಂಡಿದ್ವಲ್ಲ, ಆವಾಗ ಮಾಡ್ತಿರೋ ವೀಡಿಯೋ. ಅವ್ರು ಏನೇನೋ ಕೇಳ್ತಾಯಿದ್ರು, ಅವರು ಓದೋವಾಗ ಹೇಗಿತ್ತು, ಹೇಗೆ ಓದ್ತಾಯಿದ್ರು ಅಂತಂದು ಅದೆಲ್ಲ ಕೇಳ್ತಾಯಿದ್ರು. ನಾನು ಕೂತ್ಕೊಂಡು ಹಲಸಿನ ಹಣ್ಣು ತಿಂತಾಯಿದ್ದೆ. ಆ ಹಲಸಿನ ಹಣ್ಣು ಖಾಲಿ ಮಾಡೋಷ್ಟರಲ್ಲಿ ಭರಮಸಾಗರ ಬಸ್ ಸ್ಟಾಪ್ ಬಂತು. ಮತ್ತೆ ಅಲ್ಲಿ ಭರಮಸಾಗರದಲ್ಲಿ ಮತ್ತೆ ಹಲಸಿನ ಹಣ್ಣು ಮನೆಯವ್ರಿಗೆ ತೊಗೋಬೇಕಲ್ಲ, ನಾನೇ ಖಾಲಿ ಮಾಡಿರೋದ್ರಿಂದ ಮತ್ತೆ ತೊಗೊಂಡು ಅಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye.